ಉದ್ದಡತನದ ದುರಂಕಾರಿ ಕಮಿಷನರ್ ಅಂದ್ರೆ ಅವರು ಕೈ ತುಂಬಾ ಸಂಬಳ ಪಡೀತಾರೆ, ಲಕ್ಷ ಲಕ್ಷ ಸಂಬಳ ಪಡೀತಾರೆ, ಎ ಸಿ ರೂಮಲ್ಲಿ ಇರ್ತಾರೆ. ಅವರಿಗೆ ಎಂತ ದುರಂಕಾರಿ ಗೊತ್ತಾ? ನಾವು ಮನೆ ನಿವೇಶನ ಪ್ರಶ್ನೆಗೆ ಮನವಿ ಕೊಡ್ಲಿಕ್ಕೆ ಹೋಗಿದ್ದೇವೆ. ಇವರ ಹೊರಗಡೆ ಚೇಂಬರ್ನಲ್ಲಿ ಒಂದು ಗಂಟೆ ಕಾದಿದ್ದೀವಿ. ಒಳಗಡೆ ಹೋಗ್ಬೇಕಾದ್ರೆ ಕನಿಷ್ಠ ಸೌಜನ್ಯ ಇಲ್ಲ. ಇವರು ಬಡವರ ಪರವಾಗಿ ಮನೆ ನಿವೇಶನಕ್ಕೆ ಸಂಬಂಧಪಟ್ಟು ಬಂದಿದ್ದಾರೆ, ಒಂದು ಕೂತ್ಕೊಳ್ಳಿ ಅಂತ ಹೇಳ್ತಕ್ಕಂಥ ಸೌಜನ್ಯನೂ ಕೂಡ ಇಲ್ಲದಂತ ಮನುಷ್ಯ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮಂಗಳೂರಿನಲ್ಲಿ ಬಡವರೇ ಇಲ್ಲ, ಏನು ನಿವೇಶನಕ್ಕಾಗಿ ಅಷ್ಟು ದೊಡ್ಡ ಇಶ್ಯೂ ಮಾಡ್ಬೇಕಾಗಿಲ್ಲ, ಬನ್ರಿ ನೀವು ರವಿಚಂದ್ರ ನಾಯ್ಕರವರೇ, ನೀವು ಬನ್ನಿ ಬೀದಿಗಿಳಿರಿ, ನೀವು ಯಾಕೆ ಆ ಜಾಗದಲ್ಲಿ ಕೂತಿದ್ದೀರಾ? ಮಂಗಳೂರು ನಗರವನ್ನ ಸುತ್ತಾಡಿ ಇಲ್ಲಿ ಬಡಪಾಯಿಗಳ ಕಷ್ಟಗಳು ಏನಂತ ಕಣ್ತೆರೆದು ನೋಡಿ. ನಿಮ್ಗೆ ಆಗೋದಿಲ್ಲ. ಯಾಕೆ? ನಿಮ್ಗೆ ಎ ಸಿ ರೂಮಲ್ಲಿದ್ದೀರಾ, ಕೈ ತುಂಬಳ ಸಂಬಳ ಇದೆ ಅಂತ ದುರಂಕಾರಿ ಕಮಿಷನರ್ ಇವತ್ತು ಮಂಗಳೂರಿಗೆ ವಕ್ಕರಿಸಿದ್ದಾರೆ. ಬಡವರ ಬಗ್ಗೆ ಕಾಳಜಿನೇ ಇಲ್ಲ. ಇಂಥವರಿಂದ ಮಂಗಳೂರಿನ ಬಡವರಿಗೆ ನಿವೇಶನ ಸಿಗುತ್ತಾ? ನೀವು ಆಲೋಚನೆ ಮಾಡಿ, ನಿವೇಶನ ಸಿಗುತ್ತಾ? ಈ ರೀತಿಯಾದಂತಹ ಮಾತುಗಳನ್ನು ಆಡ್ತಕ್ಕಂಥವ್ರು. ಆದ್ರಿಂದ ನಮ್ಮ ಹೋರಾಟ ಖಂಡಿತಕ್ಕೂ ಭಾರಿ ಜೋರಾಗಿ ಮೊಳಗುತ್ತೆ. ಕಮಿಷನರ್ಗೂ ಕೂಡ ಸರಿಯಾದ ಪಾಠವನ್ನ ಕಲಿಸ್ತೀವಿ ನಾವು. ಯಾಕಂದ್ರೆ ಬಡವರ ಕಷ್ಟ ಅದು ಬಡವರಿಗೆ ಮಾತ್ರ ಗೊತ್ತು. ಮೂರು ಹೊತ್ತು ಚೆನ್ನಾಗಿ ತಿಂದುಂಡವರಿಗೆ ಬಡವರ ಕಷ್ಟ ಗೊತ್ತಾಗೋದಿಲ್ಲ. ಆದ್ದರಿಂದ ನಿವೇಶನ ರಹಿತರ, ಮನೆ ಇಲ್ಲದವರ ಪ್ರಶ್ನೆಗಳಿಗೆ ಈ ಕೆಂಬಾವುಟ ಸದಾ ಇರುತ್ತೆ. ಯಾಕಂತ ಹೇಳಿದ್ರೆ ಕಮ್ಯುನಿಸ್ಟ್ ಪಕ್ಷದ ಚರಿತ್ರೆಯನ್ನು ತೆಗೆದು ನೋಡಿ, ಇವತ್ತು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಭಾರಿ ಅಭಿವೃದ್ಧಿ ಆಗಿದೆ. ಏನು ಪ್ರಜ್ಞಾವಂತರ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ. ಏನೇನೆಲ್ಲ ನಮ್ಮ ಬೆನ್ನನ್ನು ನಾವೇ ತಟ್ತೀವಿ, ಅದು ಹೊರಗಡೆ ಕೂಡ ಭಾರಿ ದೊಡ್ಡ ಪ್ರಚಾರ ಇದೆ. ಹೇಗಾಯ್ತು ಬುದ್ಧಿವಂತರ ಜಿಲ್ಲೆ, ಹೇಗಾಯ್ತು ಮಂಗಳೂರು ನಗರದ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಜೀವನ ಮಟ್ಟ ಹೇಗೆ ಸುಧಾರಿಸಿದೆ ಸುಧಾರಿಸಿದೆ ಗೊತ್ತಾ? ಭೂ ಹೋರಾಟ ನಡೆದಿರ್ತಕ್ಕಂಥದ್ದು, ಭೂ ಸುಧಾರಣೆ ಚಳವಳಿ ಕಾನೂನು ಬರ್ಬೇಕಾದ್ರೆ ಇಲ್ಲಿ ಆ ಕಾಲದಲ್ಲಿ ಭಾರಿ ದೊಡ್ಡ ರೀತಿಯ ರೈತ ಚಳವಳಿ ನಡೆದಿತ್ತು. ಎಂತೆಂತ ತ್ಯಾಗ ಬಲಿದಾನಗಳು ಕೂಡ ಈ ಮಂಗಳೂರಿನ ಮಣ್ಣಿನಲ್ಲಿ ನಡೆದಿತ್ತು ಕೆಂಬಾವುಟದ ನೇತೃತ್ವದಲ್ಲಿ. ಅಂತ ರೈತ ಚಳವಳಿ ನಡೆದಿದ್ದರ ಭಾಗವಾಗಿ ಭೂ ಸುಧಾರಣೆ ಕಾನೂನು ಬಂದಾಗ ಇಲ್ಲಿನ ರೈತರಿಗೆ ಭೂಮಿ ಸಿಕ್ಕಿತ್ತು. ಇದು ಗೊತ್ತಿರಲಿ ಸತ್ಯ. ಆದ್ರಿಂದ ಅಂದಿನಿಂದ ಇಂದಿನವರೆಗೆ ಭಾರತ ದೇಶದ ಯಾವುದೇ ಮೂಲೆಗಳಲ್ಲಿ.
ನೋಡಿ, ಬಡವರ ಪ್ರಶ್ನೆ, ಭೂಮಿಯ ಪ್ರಶ್ನೆ ಯಾವುದೇ ಬರಲಿ, ಅದಕ್ಕೆ ನೇತೃತ್ವವನ್ನು ಕೊಡೋದು ಇದೇ ಕೆಂಬಾವುಟ, ಇದೇ ಸಿಪಿಐಎಂ ಪಕ್ಷ ಅನ್ನತಕ್ಕಂತ ಸತ್ಯವ ನಿಮಗೆ ಗೊತ್ತಿರಲಿ. ಆದ್ದರಿಂದ ಖಂಡಿತಕ್ಕೂ ಕೂಡ ಮತ್ತೆ ಸಿಪಿಐಎಂ ಪಕ್ಷ ಈ ಬಡವರ ಧ್ವನಿಯಾಗಿ ಇವತ್ತು ಶೋಷಿತರ ಕಣ್ಣೀರನ್ನು ಒರೆಸ್ತಕ್ಕಂತಹ, ಅದೇ ರೀತಿ ನಿವೇಶನ ರಹಿತರ ಬದುಕಿಗೆ ಒಂದು ಆಶಾಕಿರಣವಾಗಿ ಕೆಂಬಾವುಟ ಖಂಡಿತವಾಗಿ ಮುಂದೆ ಬರುತ್ತೆ. ಆ ನಿಟ್ಟಿನಲ್ಲಿ ಮನವಿಯನ್ನ ಕೊಟ್ಟಿದ್ದೀವಿ. ಇವತ್ತು ಪ್ರತಿಭಟನೆ, ಸಾಂಕೇತಿಕ ಪ್ರತಿಭಟನೆ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಇಷ್ಟಲ್ಲ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತೀವಿ. ಈಗಾಗಲೇ ಕಮಿಷನರ್ ಅಲ್ಲ, ಇಲ್ಲ ಆಡಳಿತ ಅಧಿಕಾರಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ನೇಮಕಗೊಂಡಿದ್ದಾರೆ. ಆದ್ರಿಂದ ಜಿಲ್ಲಾಧಿಕಾರಿ ಕಚೇರಿಗೂ ಕೂಡ ನಾವು ಹೋಗ್ತೀವಿ. ಖಂಡಿತಕ್ಕೂ ಕೂಡ ನಿವೇಶನ ಪ್ರಶ್ನೆಯನ್ನ ಒಂದು ತಾರ್ಕಿಕವಾಗಿ ಅಂತ್ಯ ಮಾಡಲಿಕ್ಕೆ, ಅವರಿಗೆ ಸರಿಯಾದಂತ ನ್ಯಾಯ ತೆಗೆಸಿಕೊಡುವ ರೀತಿಯಲ್ಲಿ ಹೋರಾಟ ನಡೆಯುತ್ತೆ. ಇವತ್ತು ಬಡವರ ಹೆಸರಲ್ಲಿ ಇದೇ ನಗರ ಪಾಲಿಕೆ ಎಷ್ಟೊಂದು ಹಣವನ್ನು ನುಂಗಿ ಹಾಕಿದ್ದಾರೆ ಗೊತ್ತಾ? ಟಿ ಡಿ ಆರ್ ಹಗರಣ. ಇವತ್ತು ಟಿ ಡಿ ಆರ್ ಹಗರಣ ಇದೇ ನಗರ ಪಾಲಿಕೆ ಒಳಗಡೆ ಜನರ ಬದುಕಿಗೆ, ನಗರದ ಅಭಿವೃದ್ಧಿಗೆ ಸೇರ್ಬೇಕಾದಂತಹ ನೂರಾರು ಸಾವಿರಾರು ಕೋಟಿ ರೂಪಾಯಿ ನುಂಗಿ ಹಾಕಿದ್ದಾರೆ. ಇದೇ ಬಿಜೆಪಿ ಕಾಂಗ್ರೆಸ್ನವರು ಸೇರಿ ನುಂಗಿ ಹಾಕಿದ್ದಾರೆ. ಹೇಗೆ ಗೊತ್ತಾ? ಟಿ ಡಿ ಆರ್ ಹಗರಣ. ಈ ಮಂಗಳೂರಿನ ಇಲ್ಲಿ ಏನೊಂದು ಬಿಲ್ಡರ್ ಮಾಫಿಯಾ, ಇಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಬಿಲ್ಡರ್ ಮಾಫಿಯಾ ಇದೆ. ಬಿಲ್ಡರ್ಗಳು ಏನು ಭಾರಿ ಕಚಿನ ಜಾಗವನ್ನ, ಯಾರಿಗೂ ಉಪಯೋಗ ಇಲ್ಲದ ಅಂತ ಉಪಯೋಗ ಇಲ್ಲದಂತ ಭೂಮಿಯನ್ನ ಖರೀದಿ.